ಜಿಲ್ಲಾಡಳಿತಕ್ಕೆ ಅಯ್ಯಯ್ಯೋ! ರೈತ ವಿರೋಧಿ ಚಲುವರಾಯ ಸ್ವಾಮಿಗೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ, ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ ಬರಬೇಕು, ಬರಬೇಕು, ಜಿಲ್ಲಾ ಬರಬೇಕು, ಬರಬೇಕು,
ಅಧಿಕಾರ. ಬರಬೇಕು, ಜಿಲ್ಲಾಧಿಕಾರಿ ಬರಬೇಕು,
ಬರಬೇಕು, ಬರಬೇಕು,
ಜಿಲ್ಲಾಧಿಕಾರಿ ಬರಬೇಕು,
ಬರಬೇಕು, ಬರಬೇಕು.
ಜಿಲ್ಲಾಧಿಕಾರಿ ಬರಬೇಕು.
ಅಯ್ಯಯ್ಯೋ, ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ,
ಅನ್ಯಾಯ. ಧಿಕ್ಕಾರ, ಧಿಕ್ಕಾರ,
ರೈತ ವಿರೋಧಿ ಕೃಷಿ ಮಂತ್ರಿಗೆ,
ಧಿಕ್ಕಾರ, ಧಿಕ್ಕಾರ,
ಭತ್ತದ ಕೇಂದ್ರ ತೆರೆಯದ ಕೃಷಿ ಮಂತ್ರಿಗೆ.
ಧಿಕ್ಕಾರ, ಧಿಕ್ಕಾರ. ಎಲ್ಲಿದ್ಯಾ, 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 ಎಲ್ಲಿದ್ಯಾ? ದಯಮಾಡಿ ನಮ್ಮ ಮಾನ್ಯ
ಮತ್ತೆ ಏನು ಜಿಲ್ಲಾ ಪಂಚಾಯತಿ ಕಚೇರಿ ಇದೆಯೋ ಅದ್ರ ಮುಂಭಾಗ ಒಟ್ಟು ಮೂವತ್ತೈದು ಇಲಾಖೆ ಕಚೇರಿಗಳ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ತೀವಿ. ಮಾನ್ಯ ಉಸ್ತುವಾರಿ ಸಚಿವರು ರೈತರ ಪರ ನಿಲ್ಲುವುದೇ ಆಗಿದ್ರೆ ಈ ಕೂಡಲೇ ಭತ್ತ ಖರೀದಿ ಕೇಂದ್ರ ತೆರೆದು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ಈ ಮೂಲಕ ಆಗ್ರಹ ಪಡಿಸ್ತೇವೆ. ಮತ್ತೆ ಜಿಲ್ಲಾಡಳಿತಕ್ಕೆ ಮನವಿ ನೋಡಿ, ಇವತ್ತು ಜಿಲ್ಲಾಡಳಿತ ನೋಡಿ, ಜಿಲ್ಲಾಧಿ ಜಿಲ್ಲಾಧಿಕಾರಿಗಳು ಯಾವುದೇ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡಿದಾಗ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದಾಗ ಯಾವ ಸಂದರ್ಭದಲ್ಲೂ ಬರುವುದಿಲ್ಲ. ಅವ್ರು ಬರುವುದು ಏನಿದ್ರು ಇತರ ಮಾಡಿದಾಗ ಮಾತ್ರ ಪ್ರತಿಭಟನೆ. ಯಾಕೆ ಈ ದ್ವಂದ್ವ ನೀತಿಯನ್ನ ಜಿಲ್ಲಾಧಿಕಾರಿಗಳು ಅನುಸರಿಸ್ತಾ ಇದ್ರೆ ನಮಗೆ ಗೊತ್ತಿಲ್ಲ. ಈಗ ಪ್ರತಿಭಟನೆ ಮಾಡಕ್ ಬರ್ಬೇಕಾದ್ರೆ ನಮ್ಗಿಲ್ಲಿ ಒಳಗಡೆ ಭತ್ತ ಬಡಿಬೇಡಿ, ಭತ್ತ ಕೊಡಬೇಡಿ, ಇಲ್ಲಿ ಪ್ರತಿಭಟನೆ ಮಾಡಬೇಡಿ ಅಂತ ತಡೀತಾರೆ. ಅದೇ ಬೇರೆ ಪಕ್ಷದವ್ರಿಗೆ, ಬೇರೆ ಸಂಘಟನೆಯವರಿಗೆ ರೆಡ್ ಕಾರ್ಪೆಟ್ ಒಂದು ಆಸೆ ಇಲ್ಲ ಅಷ್ಟೇನೆ, ಎಲ್ಲ ಒಳಗಡೆ ಕರ್ಕತ್ತಾರೆ. ಜಿಲ್ಲಾಧಿಕಾರಿಗಳಿಗೆ ಏನಾದ್ರು ನಮ್ಮ ಮೇಲೆ ಮುನ್ಸಿದ್ರೆ ಹೇಳಿ ಮೇಡಮ್, ನಾವು ಅವ್ರ ಹತ್ರ ಬಂದು ಕ್ಷ- ಅವ್ರ ಹತ್ರ ಕ್ಷಮೆನೆ ಕೇಳೋರು ಲೆಟರ್ ಕೊಡ್ತೀವಿ. ಏನು ಉದ್ದೇಶಕ್ಕೆ ಜಿಲ್ಲಾಡಳಿತದವರು, ಜಿಲ್ಲಾಧಿಕಾರಿಗಳು ಬಿಜೆಪಿಯನ್ನ ಇಷ್ಟೊಂದು ವಿರೋಧಿಸ್ತಾರೆ? ನಮ್ಮ ಪಕ್ಷದ ಪರ ನಿಲ್ಲಿ ಅಂತ ನಾವು ಕೇಳ್ತಾ ಇಲ್ಲ. ರೈತರ ಪರವಾಗಿ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಯಾಕೆ ಯಾಕೆ ಈ ರೀತಿ ನಡ್ಕೋತಾರೆ? ದಯಮಾಡಿ ಜಿಲ್ಲಾಧಿಕಾರಿಗಳು ನೀವು ಇಲ್ಲಿ ಕರೆಸಲೇಬೇಕು ಅಂತ ತಮ್ಮಲ್ಲಿ ಈ ಮುಖಾಂತರ ಮನವಿ ಮಾಡ್ತೀವಿ ಮೇಡಮ್ ಅವರೇ.
ಜಿಲ್ಲಾಧಿಕಾರಿಗಳು ಬರಲಿಲ್ಲ ಅಂದ್ರೆ ನಾವ್ ಇಲ್ಲೇ ಉಪವಾಸ ಮಾಡ್ಲಿಕ್ಕೆ ತೀರ್ಮಾನ ತಗೊಳ್ತೀವಿ. ಜೈಲಿಗೆ ಹೋಗಕ್ಕೂ ರೆಡಿ ಇದೀವಿ ನಾವು. ಜಿಲ್ಲಾಧಿಕಾರಿಗಳು ಬರಬೇಕು. ಮುಂದಿನ ಮುಂದಿನ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಬಿಜೆಪಿ ಸರ್ಕಾರ ಬರುತ್ತೆ ಅಂತ ನನಗೆ ಗೊತ್ತಿರ್ಬೇಕು ಅವ್ರಿಗೆ. ತೆಗೆಯಬೇಕು, ತೆಗೆಯಬೇಕು.
ರೈತ ವಿರೋಧಿ ಜಿಲ್ಲಾ.
ಖಂಡಿತ ಕೂಡಲಾಗಿರುವ ಜಿಲ್ಲಾಡಳಿತಕ್ಕೆ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಭಾರತ್
ಮಾತಾ ಕಿ! ಬಿಜೆಪಿ ರೈತ ಮೋರ್ಚಾಕ್ಕೆ, ಬಿಜೆಪಿ ರೈತ ಮೋರ್ಚಾಕ್ಕೆ, ಅನ್ನದಾತರ ಹೋರಾಟಕ್ಕೆ, ನೇಗಿಲ ಯೋಗಿಯ ಹೋರಾಟಕ್ಕೆ, ಭಾರತ್ ಮಾತಾ ಕಿ!
ನಮ್ಮ ಕೂಗು ನಮ್ಮ ಕೂಗೇನೆಂದ್ರೆ ರೈತರಿಗೆ ಅವ್ರಿಗೆ ಸಾಲ ಸೋಲ ಮಾಡಿ ಬೆಳೆನೆ ಬೆಳೆದು ಭತ್ತವನ್ನು ಬಿಡ್ತಿದ್ದಾರೆ. ಆ ಭತ್ತವನ್ನು ಖರೀದಿ ಮಾಡಿದ್ರೆ ರೈತರು ಉಳ್ಕೋತಾರೆ. ಈಗೇನಾಗಿದೆ, ದಲ್ಲಾಳಿಗಳ ಜೊತೆಗೆ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅಂತೇಳಿ ಎಲ್ಲೆಡೆ ಪ್ರಾರಂಭ ಆಗಿದೆ. ಭತ್ತ ಖರೀದಿ ಕೇಂದ್ರ ಪ್ರಾರಂಭನೇ ಮಾಡಲಿಲ್ಲ ಅಂತಂದ್ರೆ ಭತ್ತ ನನಗೆ ನಂಬಿಕೆ ಬತ್ತಲ್ಲ ರೈತರಿಗೆ. ಎಲ್ಲಿ ಹೋಗ್ಬೇಕಾಗ ದಲ್ಲಾಳಿಗಳ ಹತ್ರ ಕೇಳಿದಷ್ಟಕ್ಕೆ ಕೊಟ್ಬಿಟ್ಟು ಮಾರ್ಕೊಂಡು ಸಾಲವನ್ನು ತೀರಿಸುವಷ್ಟು ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಭತ್ತ ಮಡಿಕಂದ್ರೆ ಸಾಲ ಬಡ್ಡಿ ಭಾರ ಜಾಸ್ತಿ ಆಗ್ತಾ ಇದೆ, ತೂಕ ಕಮ್ಮಿ ಆಗುತ್ತೆ. ಆಯ್ತಾ? ದಲ್ಲಾಳಿಗಳು ಏನ್ ಮಾಡ್ತಾ ಇದ್ದಾರೆ, ಈಗ ಮರ್ಜಿಗೆ ಒಳಗಾಗಿ ಅಧಿಕಾರಿಗಳನ್ನ ಬುಕ್ ಮಾಡಿದ್ದಾರೆ ಅಂತ ಹೇಳಿ ಎಲ್ಲ ಪ್ರಚಾರ ಆಗಿದೆ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಆಗ್ಲೇ ಹೇಳಿದೆ, ನೋಂದಣಿ ಬಗ್ಗೆ ಹೇಳಿದೆ. ಡಿಸೆಂಬರ್ ತಿಂಗಳಲ್ಲೇ ನೋಂದಣಿ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದೇವೆ. ಯಾರು ನೋಂದಣಿ ಮಾಡಿಸ್ಕೊಂಡಿರ್ತಾರೆ ಅವರಿಗೆ ಮಾತ್ರ ಭತ್ತವನ್ನ ಮಾರ ತಂದು ಕೊಡ್ಲಿಕ್ಕೆ ಅವಕಾಶ ಇದೆ. ನಮ್ಮ ನೋಂದಣಿ ಆಗಿರೋದೇ ಒಂದು ಸಾವಿರದ ರೈತರು. ಭತ್ತ ಕೇಂದ್ರ ತೆರೆಯುವಂತ ವಿಷಯಕ್ಕೆ ಸಂಬಂಧಪಟ್ಟಂತೆ ನೋಂದಣಿ ಮಾಡ್ಕೊಂಡಿದ್ದಾರೆ, ಅವರೆಲ್ಲರೂ ಕೂಡ ಭತ್ತವನ್ನ ಖರೀದಿಯನ್ನು ಖಂಡಿತವಾಗ್ಲೂ ಕೂಡ ಮಾಡ್ತಾರೆ.
ಸರ್, ಮಾಯಿಸರ್ ಹೆಸರಲ್ಲಿ ಸರ್, ತೇವಾಂಶದ ಹೆಸರಿನಲ್ಲಿ ತೂಕದಲ್ಲಿ ಬಹಳ ಇದು ಮಾಡ್ತಾರೆ ಸರ್. ಯಾಕೆಂತಂದ್ರೆ ಜಿಲ್ಲಾಡಳಿತಕ್ಕೆ ನಾವು ಮನವಿ ಮಾಡ್ತಾ ಇದೀವಿ. ಈಗ ಎಫ್ ಸಿ ಏನ್ ಖರೀದಿ ಮಾಡ್ತಾರೆ, ಡ್ರೈಯಿಂಗ್ ಯೂನಿಟ್ಗಳು ಹಾಕೊಂಡು, ಆ ರೀತಿ ಡ್ರೈಯಿಂಗ್ ಯೂನಿಟ್ಗಳು ಹಾಕೊಂಡು ತತ್ಕ್ಷಣವೇ ದುಡ್ಡು ಕೊಡೋಂಥ ಕೆಲಸ.
ಅಲ್ಲ, ಅದಕ್ಕೂ ಕೂಡ ಗ್ರೇಡರ್ಸ್ ಅಪಾಯಿಂಟ್ ಮಾಡ್ತಾರೆ. ಗ್ರೇಡರ್ಸ್ ಮಾಡಿ
ಭತ್ತ ಖರೀದಿ ಕೇಂದ್ರ ಫಸ್ಟ್ ಮಾಡ್ಬೇಕು ಸರ್. ಯಾಕೆಂದ್ರೆ ಆಲೆ ದಳ್ಳಾಳಿಗಳು ಊರ್ ಕಡೆ ಎಕ್ಸಾಂಪಲ್ ಎಕ್ಸಾಂಪಲ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ದಯವಿಟ್ಟು ನೋಂದಣಿ ಮಾಡಿಸಿ. ನೀವು ಇಲ್ಲ, ಭತ್ತ ಖರೀದಿ ಕೇಂದ್ರ ಮಾಡ್ತೀವಿ, ನೋಂದಣಿ ಮಾಡಿಸಿ.
ನಮ್ಮ ಎಕ್ಸಾಂಪಲ್ ಸರ್, ಒಂದ್ ನಿಮಿಷ ಸರ್, ದಯಮಾಡಿ ದಯಮಾಡಿ ಸರ್, ನನ್ನ ಮಾತು ನನ್ನ ಮಾತು ನಮ್ಮ ಸರ್ ಎಕ್ಸಾಂಪಲ್ ನಮ್ಮ ಪಂಚಾಯತಿಲಿ ಸರ್ ನಾನು ಹೇಳ್ತಾ ಇರೋದು.
ನೋಂದಣಿ ಆಗಿಲ್ಲಲ್ಲ,
ಆಲೆ ದುಡ್ಡು ಶ್ರೀಮಂತರು ಭತ್ತ ತಂದು ಆಲೆ ಸ್ಟಾಕ್ ಹೊಡ್ಕೊಬಿಟ್ಟವ್ರೆ ಆರ್ ಟಿ ಸಿ ಇಟ್ಕೊಂಡು. ನೀವು ಖರೀದಿ ಕೇಂದ್ರ ಇನ್ನೂ ಓಪನ್ ಮಾಡಲಿಲ್ಲ ಅಂದ್ರೆ ನೋಡಿ, ಡಿಸೆಂಬರ್ ಅಲ್ಲಿ ನಮ್ದು ಆಲೆ ಒಕ್ಕಣೆ ಮುಗಿದಿದೆ, ಒಕ್ಕಣೆ ಮುಗಿದಿದೆ ಸರ್.
ಮಾಡಿಸಿ. ಆಗಿಲ್ಲಲ್ಲ, ನೋಂದಣಿ ಮಾಡಿಸಿ. ಆಯ್ತು, ಬಿಡಿ, ಆಯ್ತು. ನಾನು ಆಗ್ಲೇ ಹೇಳಿದ, ಒಂದ್ ನಿಮಿಷ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇನ್ನು ಅವಕಾಶ ಇದೆ. ಎಲ್ಲಾ ರೈತ ಬಾಂಧವರು ಶೀಘ್ರವಾಗಿ ದಯವಿಟ್ಟು ಯಾರ್ಯಾರು ಬಿಟ್ಟು ಹೋಗಿದ್ದೀರಾ, ಇನ್ನು ಯಾರು ಮಾಡ್ಕೊಂಡಿಲ್ಲ, ದಯವಿಟ್ಟು ನೋಂದಣಿ ಮಾಡ್ಕೊಳ್ಳಿ. ಎಲ್ಲ ಆಗಿದೆ, ಪೇಪರ್ ನೋಟಿಫಿಕೇಶನ್ ಕೊಟ್ಟಿದ್ದಾರೆ, ಕರಪತ್ರಗಳಾಗಿದೆ, ನಾನೇ ಕೊಡ್ತೀನಿ ಪೇಪರ್ ನೋಡ್ರಿ, ಬನ್ನಿ ನಾನೇ ಕೊಡ್ತೀನಿ. ಸುಮ್ನೆ ಏನೇನೋ ಮಾತಾಡಬೇಡಿ, ಅದನ್ನೇ ಹೇಳ್ತಾ ಇರೋದು. ಸುಮ್ನೆ ಅನಗತ್ಯವಾಗಿ ಏನೋ ಮಾತಾಡಬೇಡಿ. ಎರಡು ವಿಚಾರ ಸ್ಪಷ್ಟ ಮಾಡ್ತಾ ಇದ್ದೀನಿ. ನೋಂದಣಿ ಮಾಡಿಸಿಲ್ಲ ಅಂದ್ರೆ ಈಗ ಮಾಡಿಸಿ. ಎರಡನೇದು, ಅತಿ ಶೀಘ್ರವಾಗಿ ಭತ್ತ ಖರೀದಿಯ ಕೇಂದ್ರವನ್ನ ಪ್ರಾರಂಭ ಮಾಡ್ತೀವಿ. ಈಗಾಗಲೇ ಇದಕ್ಕೆ ಸರ್ಕಾರ ಬದ್ಧವಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು, ಉಸ್ತುವಾರಿ ಸಚಿವರು ಸಂಬಂಧಪಟ್ಟಂತವರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಶೀಘ್ರವಾಗಿ ಪ್ರಾರಂಭ ಮಾಡ್ತೀವಿ, ದಯವಿಟ್ಟು ಸಹಕರಿಸಿ. Thank you.
Sir, ನಾಳೆ ನಾಳೆ ನಾಳೆನೇ ಮಾಡ್ಬೇಕು ಸರ್,
ಧನ್ಯವಾದ ಸರ್, ಧನ್ಯವಾದ.
ಹೋಗ್ರಿ, ಮುಖ್ಯಮಂತ್ರಿನ ಒತ್ತಾಯ ಮಾಡ್ರಿ, ವಿಶೇಷ ಅನುದಾನ ತರ್ರಿ ತಾಕತ್ತಿದ್ರೆ. ಎಂತ ದುರಂತ ಅಂದ್ರೆ, ನಾನು ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀನಿ, ಇವತ್ತು ಬಿಜೆಪಿಗೆ ಸಪೋರ್ಟ್ ಮಾಡ್ತಕ್ಕಂಥ, ಬಿಜೆಪಿಗೆ ಒತ್ತಾಸೆಯಾಗಿ ನಿಂತಿರ್ತಕ್ಕಂಥ ರೈತಾಪಿ ವರ್ಗದನ್ನ ಬಿ ಪಿ ಎಲ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ನಾನು ನೇರ ಆರೋಪ ಮಾಡ್ತಾ ಇದ್ದೀನಿ, ಮಾನ್ಯ ಶಾಸಕರುಗಳಿಗೆ ಮಾನ ಮರ್ಯಾದೆ ಅಂತ ಏನಾರು ಇತ್ತು ಅನ್ನೋದಾದ್ರೆ ಆ ರೈತಾಪಿ ವರ್ಗದ ಬಿ ಪಿ ಎಲ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಿರ್ತಕ್ಕಂಥ ವ್ಯವಸ್ಥೆ ನಿಲ್ಸರಿ ತಾಕತ್ತಿದ್ರೆ. ಡಿ ಕೆ ಶಿವಕುಮಾರ್ ಪರವಾಗಿ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಬ್ಯಾಟಿಂಗ್ ಮಾಡ್ತಿರಲ್ಲ, ಬಡ ಬೋರೇಗೌಡನ ಬಗ್ಗೆ ನಿಮ್ಗೆ ಚಿಂತೆ ಇಲ್ವೇನ್ರಿ ಮಂಡ್ಯ ಜಿಲ್ಲೆಗೆ? ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನಾರು ಇದೆಯೇನ್ರಿ ನಿಮ್ಗೆ ಶಾಸಕರುಗಳೇ? ಮುಂದಿನ ಸರಿ ಕಡ ಖಂಡಿತವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಕಾರ್ಯಕರ್ತರ ಮೇಲೆ ನೂರಕ್ಕೆ ನೂರು ಪರ್ಸೆಂಟ್ ನಂಬಿಕೆ ಇದೆ. ಏಳು ಶಾಸಕರು ಬಿಜೆಪಿಯವರು ಗೆಲ್ತಾರೆ ಅಂತಕ್ಕಂಥ ಯಾವ ನಿಸ್ಸಂದೇಹ ಇಲ್ಲ. ಆ ನಿಟ್ಟಿನಲ್ಲಿ ನಾವು ಕೆಲಸ ನಿರ್ವಹಿಸ್ತೀವಿ. ಧನ್ಯವಾದಗಳು.
ಶೇಕಡ ಎಂಬತ್ತರಿಂದ ತೊಂಬತ್ತು ಭಾಗದಷ್ಟು ರೈತರಿರ್ತಕ್ಕಂಥ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಭತ್ತ ಮತ್ತು ಕಬ್ಬಿಗೆ ಎರಡು ಆದ್ಯತೆಯನ್ನು ರೈತರು ಕೊಟ್ಟಿರ್ತಕ್ಕಂಥ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಮೊದಲನೇದಾಗಿ ಕಬ್ಬಿನ ರೈತರುಗಳಿಗೆ ಈಗಾಗಲೇ ಸಕ್ಕರೆ ಕಾರ್ಖಾನೆಯನ್ನು ಮುಚ್ಚುವ ಮುಖಾಂತರ ಅವರ ಹೊಟ್ಟೆ ಮೇಲೆ ಸರ್ಕಾರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಏಟನ್ನು ಹೊಡೆದಿದ್ದಾರೆ. ಈಗ ಭತ್ತವನ್ನ ಎಲ್ಲ ಮಳೆ ಗಾಳಿ ಬೆಳಕು ಎಲ್ಲವನ್ನು ಸಹಿಸಿಕೊಂಡು ಭತ್ತವನ್ನು ಬೆಳೆದಂಥ ಸಂದರ್ಭದಲ್ಲಿ ಏನೋ ಒಳ್ಳೆ ಬೆಳೆ ಬಂದಿದೆ ಅಂತ ಖುಷಿ ಪಡುವಂಥ ರೈತರ ಸಂದರ್ಭಗಳಲ್ಲಿ ಇವತ್ತು ಭತ್ತ ಖರೀದಿ ಕೇಂದ್ರಗಳನ್ನೇ ತೆರೀದಾನೆ ಸನ್ಮಾನ್ಯ ಕೃಷಿ ಸಚಿವರು ಮತ್ತೆ ಕೃಷಿ ಇಲಾಖೆ ಅಧಿಕಾರಿಗಳು ದಲ್ಲಾಳಿಗಳ ಹತ್ರ ಸಾಮೀಲಾಗಿ ಇವತ್ತು ಭತ್ತ ಖರೀದಿ ಕೇಂದ್ರಗಳಿದ್ರೆ ಭತ್ತವನ್ನು ರೈತ ಅಲ್ಲಿಗೆ ಹೊಡಿತಾ ಇದ್ದ. ಎಲ್ಲೂ ರೈತರು ಅವಕಾಶ ಕೊಡದೇ ಇದ್ರೆ ಏನ್ ಮಾಡ್ತಾನೆ? ಆ ಸಾಲ ಸೋಲ ಮಾಡಿ ಬೆಳೆ ಬೆಳೆದಿರ್ತಾನೆ, ಆ ಬೆಳೆ ಮಾರಾಟ ಮಾಡಿ ಸಾಲ ತೀರಿಸ್ಬೇಕು, ಆ ಕಾಸನ್ನ ಕ್ರೋಢೀಕರಿಸ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ದಲ್ಲಾಳಿಗಳಿಗೆ ಕೇಳಿದಷ್ಟಕ್ಕೆ ಭತ್ತವನ್ನ ಮಾರುವಂತ ಕೆಲಸವನ್ನ ರೈತರು ಮಾಡ್ತಾ ಇದ್ದಾರೆ. ಈಗ ಇದಕ್ಕೆ ನೇರ ಕಾರಣರು ಕೃಷಿ ಸಚಿವರು. ಈಗಲೂ ಅವಕಾಶ ಇದೆ, ದಯಮಾಡಿ ರೈತರಿಗೆ ಹೊಟ್ಟೆ ಮೇಲೆ ಹೊಡಿಬೇಡಿ. ಈಗ ಅತಿ ಶೀಘ್ರದಲ್ಲಿ ರೈತ ಕೇಂದ್ರಗಳನ್ನ ಭತ್ತವನ್ನ ಖರೀದಿ ಮಾಡಲಿಕ್ಕೆ ತೆರೀಬೇಕು ಆಗ್ರಹ ಮಾಡ್ತೇನೆ. ಮಂಡ್ಯ ಜಿಲ್ಲೆ ರೈತ ಮೋರ್ಚಾ ಈ ಹೋರಾಟವನ್ನ ಮಾಡಿದೆ. ಇನ್ನೂ ಅತಿ ಹೆಚ್ಚು ಮಾಡಿಲ್ಲ ಅಂತಾರೆ ಇನ್ನು ಮುಂದೆ ದೊಡ್ಡ ದೊಡ್ಡ ಚಳವಳಿಗಳನ್ನ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆ ನೀಡ್ತೇನೆ.
ಸರ್, ಈಗ ಒಂದು ಸಾವಿರ ಮಾತ್ರ ರೈತರು ಬುಕ್ ಆಗಿರೋ ಸರ್. ಮಂಡ್ಯ ಜಿಲ್ಲೆಯಲ್ಲಿ ಐವತ್ತರಿಂದ ಅರವತ್ತು ಸಾವಿರ ಜನ ರೈತರಿದ್ದಾರೆ. ಅದರಲ್ಲಿ ಒಂದೇ ಒಂದು ಸಾವಿರ ಜನ ರೈತರು ಮಾತ್ರ ಬುಕ್ ಮಾಡಿರೋದು ಭತ್ತವನ್ನ ಖರೀದಿ ಕೇಂದ್ರ ಭತ್ತ ನೋಂದಣಿ ಮಾಡ್ಕೊಂಡಿರೋದು. ಇನ್ನು ಐವತ್ತೊಂಬತ್ತು ಸಾವಿರ ಜನ ರೈತರು ಎಲ್ಲೋಯ್ತಾರೆ ಸರ್?
ಭತ್ತ ಖರೀದಿ ಕೇಂದ್ರವನ್ನ ತೆಗೆದಿದ್ರೆ ರೈತರಿಗೆ ನಂಬಿಕೆ ಬರ್ತಾ ಇತ್ತು, ನೋಂದಣಿ ಮಾಡಿಸ್ತಾ ಇದ್ದ, ಅವನು ಭತ್ತವನ್ನೇ ಹೊಡಿತಾ ಇದ್ದ.
ಭತ್ತ.
ಈಗ ರೈತ ಕೇಂದ್ರನೇ ತೆಗಿದಾರೆ, ನೀವು ಬರೀ ನೋಂದಣಿ ಮಾಡಿ ನೋಂದಣಿ ಮಾಡಿ ಅಂತಂದ್ರೆ ಅಲ್ಲಿ ಬೇರೆ ಕಡೆ ಹೋಗಿ ಅಂತ ಇವರೇ ಡೈರೆಕ್ಷನ್ ಕೊಡುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ.